Online gaming company ಮೇಲೆ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ಸೇನೆಯ ಹತ್ತು ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಲಾಗಿದೆ. ಆನ್ಲೈನ್ ಗೇಮಿಂಗ್ ಕಂಪನಿ ಮೇಲೆ ದಾಳಿ ಮಾಡಿದ್ರು ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಹತ್ತು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ರಘು ಪಡುಕೋಣೆ, ಸುರೇಶ್ ನಾಯಕ್, ಹನುಮಂತು, ದಿನೇಶ್, ಆನಂದ್, ಮಂಜುನಾಥ್, ನವೀನ್ ಸೇರಿದಂತೆ ಹತ್ತು ಜನ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಗೇಮಿಂಗ್ ಕಂಪನಿ ಸಿಬ್ಬಂದಿಯ ದೂರಿನ ಅನ್ವಯ ಅರೆಸ್ಟ್ ಮಾಡಲಾಗಿದೆ. ಆನ್ಲೈನ್ ಗೇಮಿಂಗ್ ಕಂಪನಿಯವರನ್ನು ಬಂಧಿಸಿ ಅಂತ ನಮ್ಮ ಕರ್ನಾಟಕ ಸೇನೆಯ ಕಾರ್ಯಕರ್ತರು ಬಿಗಿ ಪಟ್ಟು ಹಿಡಿದಿದ್ದಾರೆ. ನಾವು ದೂರು ನೀಡಿದ್ರೆ ಕೇವಲ ಎನ್ ಸಿ ಆರ್ ಮಾಡ್ತಾರೆ, ಆನ್ಲೈನ್ ಕಂಪನಿಯವರನ್ನು ಬಂಧಿಸಿ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಬಸವರಾಜ ಪಟ್ಟು ಹಿಡಿದಿದ್ದಾರೆ. ನಾವು ದೂರು ಕೊಟ್ರೆ ಕೇವಲ ಎನ್ ಸಿ ಆರ್ ಮಾಡಿ ಕಳಿಸ್ತಾರೆ, ಆದ್ರೆ ಅವರು ದೂರು ಕೊಟ್ರೆ ನಮ್ಮ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಜೊತೆಗೆ ಅವರನ್ನೂ ಕೂಡ ಬಂಧಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ದಿಕ್ಕು ಆಯ್ ಆಯ್ತು ದಿಕ್ಕು ತಪ್ಪಿಸಿದ್ರೆ ಎಂಟು ಲಕ್ಷ ಕೊಡ್ತೀವಿ ಅಂತೇಳಿ ಕನ್ನಡ ಕರ್ನಾಟಕ ಜನತೆಗೆ ದಿಕ್ಕು ತಪ್ಪಿಸಿ ನಮ್ಮ ವಿದ್ಯಾರ್ಥಿಗಳನ್ನ ಹಾಳು ಮಾಡ್ತಾ ಇದ್ದಾರೆ.
ಕಾನೂನು ಪ್ರಕಾರ ಇದು ಪೊಲೀಸ್ ಇಂಟಿಮೇಟ್ ಮಾಡಿದ್ರಾ?
ಎಂಟು ಲಕ್ಷ ಕೊಡ್ತೀವಿ, ಹತ್ತು ಲಕ್ಷ ಕೊಡ್ತೀವಿ ಅಂದ್ಬಿಟ್ಟು ಪ್ರಮೋಟ್ ಮಾಡೋದೇ ಇಲ್ಲ. ಲೀ ಅನ್ಲೀಗಲ್ ಅದು, ಲೀಗಲ್ ಅಲ್ಲ ಅದು, ಇಲ್ಲಿಗಲ್.
ನೀವು ಪೊಲೀಸ್ ಪೊಲೀಸ್ ಇನ್ಫಾರ್ಮ್ ಮಾಡಿದ್ರಾ ನೀವು ಹಿಂಗೆ ಆಗ್ತಿದೆ ಅಂತ?
ಇಲ್ಲ, ಮಾಡಿಲ್ಲ ನಾವು. ಮಾಡಿದ್ರೆ ನಮ್ಗೆ ಪರ್ಮಿಷನ್ ಸಿಗಲ್ಲ, ಹೋರಾಟ ಮಾಡೋಕ್ಕಾಗಲ್ಲಲ್ವಾ?
ಮತ್ತೆ ಯಾಕೆ ಯಾಕೆ
ಅದರಿಂದ ಹೋರಾಟ ಮಾಡಿದೀವಿ ನಾವು, ಒಪ್ಕೊಂತೀವಿ ನಾವು.
ಅಲ್ಲ,
ಹೋರಾಟ ಮಾಡಿದ್ ನಿಜ.
ಹಾಂ,
ಸಾರ್ವಜನಿಕರು ಒಳ್ಳೇದಾಗಬೇಕು, ಕರ್ನಾಟಕ ಜನತೆಗೆ ಒಳ್ಳೇದಾಗಬೇಕಂತ ನಾವು ಮಾಡಿದೀವಿ.
ಈಗ ನಿಮ್ಮನ್ನು ಅರೆಸ್ಟ್ ಮಾಡಿದಾರಾ?
ನಮ್ಮನ್ನು ಅರೆಸ್ಟ್ ಮಾಡಿದ ಹತ್ತು ಜನ ಅರೆಸ್ಟ್ ಮಾಡಿದ್ದಾರೆ. ನಾವು ಕಂಪನಿ ಮೇಲೆ ಕೇಸ್ ಕೊಡ್ತಾ ಇದೀವಿ, ಅರೆಸ್ಟ್ ಮಾಡ್ಬೇಕಂತ ನಾವು ಹೇಳ್ತಾ ಇದ್ವಿ.
ತಮ್ಮ ಹೆಸರು?
ಈ ಥರ ಜನಗಳಿಗೆ ದಿಕ್ಕು ಆಯ್ ಆಯ್ತು ದಿಕ್ಕು ತಪ್ಪಿಸಿದ್ರೆ ಎಂಟು ಲಕ್ಷ ಕೊಡ್ತೀವಿ ಅಂತೇಳಿ ಕನ್ನಡ ಕರ್ನಾಟಕ ಜನತೆಗೆ ದಿಕ್ಕು ತಪ್ಪಿಸಿ ನಮ್ಮ ವಿದ್ಯಾರ್ಥಿಗಳನ್ನ ಹಾಳು ಮಾಡ್ತಾ ಇದ್ದಾರೆ.
ಕಾನೂನು ಪ್ರಕಾರ ಇದು ಪೊಲೀಸ್ ಇಂಟಿಮೇಟ್ ಮಾಡಿದ್ರಾ?
ಎಂಟು ಲಕ್ಷ ಕೊಡ್ತೀವಿ, ಹತ್ತು ಲಕ್ಷ ಕೊಡ್ತೀವಿ ಅಂದ್ಬಿಟ್ಟು ಪ್ರಮೋಟ್ ಮಾಡೋದೇ ಇಲ್ಲ. ಲೀ ಅನ್ಲೀಗಲ್ ಅದು, ಲೀಗಲ್ ಅಲ್ಲ ಅದು.